ಭಾರತದ ಅತ್ಯಂತ ಕಠಿಣತಮ ಮತ್ತು ರೋಚಕ ಆಫ್ ರೋಡಿಂಗ್ ರ್ಯಾಲಿಗಳಲ್ಲಿ ಒಂದಾದ ಜೆಕೆ ಟೈರ್ ಆರೆಂಜ್ 4x4 ಫ್ಯೂರಿಯ ಆರನೇ ಆವೃತ್ತಿ ಅರುಣಾಚಲ ಪ್ರದೇಶದ ಲೋವರ್ ದಿಬಾಂಗ್ ಕಣಿವೆಯಲ್ಲಿರುವ ದಂಬುಕ್ನಲ್ಲಿ ವರ್ಣರಂಜಿತವಾಗಿ ನಡೆಯಿತು. 2024ರ ಈ ರೋಚಕ ರ್ಯಾಲಿಯಲ್ಲಿ ಅಮ್ಮತ್ತಿಯ ಉದ್ದಪಂಡ ಚೇತನ್ ಚಂಗಪ್ಪ ಹಾಗೂ ಗೋಣಿಕೊಪ್ಪಲಿನ ಎಸ್ಎಸ್ ಆಟೋ ಗ್ಯಾರೇಜಿನ ಮಾಲೀಕ ಸನೋಜ್ ಸಹದೇವನ್ ಜೋಡಿ ಪ್ರಥಮ ಸ್ಥಾನ ಪಡೆಯುವ ಮೂಲಕ ದಕ್ಷಿಣ ಭಾರತದಿಂದ ಸ್ಪರ್ಧಿಸಿದ್ದ ಏಕೈಕ ಜೋಡಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಡಿಸೆಂಬರ್ 13ರಿಂದ 15ರವರೆಗೆ ನಡೆದ ರ್ಯಾಲಿಯ ಪ್ರಮೋ ಡಿ ಫೈಟ್ ಕ್ಯಾಟಗರಿಯಲ್ಲಿ ಮೊದಲ ದಿನ ಎರಡು ಹಂತಗಳು, ಎರಡನೇ ದಿನ 32 ಹಂತಗಳು ಸೇರಿದಂತೆ ಒಟ್ಟು 84 ಕಿಲೋಮೀಟರ್ ಕಲ್ಲು ಬಂಡೆ, ನದಿ ತೊರೆ, ಮಣ್ಣಿನ ಟ್ರ್ಯಾಕ್ಗಳು, ಜೌಗು ಪ್ರದೇಶ ಮತ್ತು ಕಡಿದಾದ ಇಳಿಜಾರುಗಳಲ್ಲಿ ರ್ಯಾಲಿಪಟುಗಳು ಸಾಹಸ ಪ್ರದರ್ಶಿಸಿ ಮುನ್ನುಗ್ಗಬೇಕಾಗಿತ್ತು. ಚೇತನ್ ಚಂಗಪ್ಪ ಅವರ ಜೀಪಿನ ಸಬ್ ಆಕ್ಸಲ್ ತುಂಡಾಯಿತು. ಸಹಚಾಲಕ ಸನೋಜ್ ಕ್ಷಿಪ್ರಗತಿಯಲ್ಲಿ ದುರಸ್ತಿ ಮಾಡಿ ಎಲ್ಲ ಹಂತಗಳನ್ನು ಕ್ರಮಿಸಿದರು. ಉತ್ತರ ಭಾರತದ ಹಲವು ಪ್ರತಿಷ್ಠಿತ ರ್ಯಾಲಿಪಟುಗಳು ಭಾಗವಹಿಸಿದ್ದರು. ದಕ್ಷಿಣ ಭಾರತದಿಂದ ಕೊಡಗಿನ V5 ಆಫ್ ರೋಡರ್ಸ್ ತಂಡದ ಉದ್ದಪಂಡ ಚೇತನ್ ಚಂಗಪ್ಪ ಹಾಗೂ ಸನೋಜ್ ಸಹದೇವನ್ ಪಾಲ್ಗೊಂಡು ಮೊದಲ ಸ್ಥಾನದೊಂದಿಗೆ 3 ಲಕ್ಷ ನಗದು ಬಹುಮಾನ ಹಾಗೂ ಆಕರ್ಷಕ ಟ್ರೋಫಿಯನ್ನು ಪಡೆದುಕೊಂಡಿದ್ದಾರೆ.